ಸೊ ನನ್ನ ಪ್ರಕಾರವಾಗಿ ಇದು ಒಂದು ಸ್ಟ್ಯಾಂಡರ್ಡ್ ದಿನಪತ್ರಿಕೆ. ತನ್ನ ಇದನ್ನು ಯಾವತ್ತೂ ಕೂಡ ಅದನ್ನು ಡೈಲ್ಯೂಟ್ ಮಾಡಿಕೊಳ್ಳಿಲ್ಲ, ಅದನ್ನು ಕಾಂಪ್ರಮೈಸ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಅದನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಸಂಯುಕ್ತ ಕರ್ನಾಟಕ ಡಿಜಿಟೈಸ್ ಮಾಡಿರೋದು ಮತ್ತು ಎಲ್ರಿಗೂ ಕೂಡ ಮೊಬೈಲಲ್ಲಿ ಸಿಗ್ತಕ್ಕಂಥದ್ದು, ಟಿವಿನಲ್ಲಿ ಸಿಗ್ತಕ್ಕಂಥದ್ದು, ಕೇಳ್ತಕ್ಕಂಥದ್ದು, ನೀವು ಆ ಸ್ಟ್ಯಾಂಡರ್ಡೇ ಮೇಂಟೈನ್ ಮಾಡಿ ದಯವಿಟ್ಟು. ಪತ್ರಿಕೆಗಳಿರೋದು ಅಥವಾ ಮೀಡಿಯಾ ಇರೋದು, ಡಿಜಿಟಲ್ ಮೀಡಿಯಾ ಇರೋದು, ಇನ್ನೊಂದು ಇನ್ನೊಂದು ಎಲ್ಲ ಬೇಕಾಗಿರೋದು, ನಾವು ತಪ್ಪುಗಳು ಮಾಡೋರನ್ನ ಅವ್ರನ್ನ ತಪ್ಪುಗಳನ್ನು ಮಾಡಬಾರ್ದು, ತಪ್ಪು ಮಾಡಿದ್ರೆ ಈ ರೀತಿ ಆಗುತ್ತೆ, ಇದು ಮಾಡೋದ್ರಿಂದ ಈ ರೀತಿ ಬರುತ್ತೆ. ಸೊ ಇದನ್ನು ಬರೀ ಎಷ್ಟು ಲಾ ಮಾಡಿದ್ರು, ಕಾನೂನುಗಳು ಮಾಡಿದ್ರು, ಎಷ್ಟು ಕೋರ್ಟು ಎಷ್ಟು ಪೊಲೀಸ್ ಮಾಡಿದ್ರು, ಅದಕ್ಕನ್ನು ಎಫೆಕ್ಟಿವ್ ಮೀಡಿಯಾ ಇದು. ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ, ದೇವರು ಒಳ್ಳೇದು ಮಾಡಲಿ. You maintain that, ಏನು ಹೇಳ್ತೀವಿ ಅಂದರೆ ಎಥಿಕ್ಸ್. ಎಥಿಕ್ಸ್ ಕನ್ನಡ ವರ್ಡು ಕರೆಕ್ಟಾಗಿ ಏನು ಹೇಳಿ, ಒಂದು ಎಥಿಕ್ಸ್ ಇರಬೇಕು ಒಂದು ಪತ್ರಿಕೆಯಲ್ಲಿ. ಬರೀ ನಮಗೆ ಒಂದು ದುಡ್ಡು ಮಾಡೋದು ಅಥವಾ ಹೆಚ್ಚಿನ ಇದು ಮಾಡೋದಲ್ಲ. ಸೊ ಇದನ್ನು ಕಾಂಪ್ರಮೈಸ್ ಮಾಡಿಕೊಳ್ಳದೆ QUALITY ನ, ಎಥಿಕ್ಸ್ನ ಮತ್ತು ಸ್ಪಿರಿಚುವಲ್ ಮೆಸೇಜಸ್ ಭಾಳ ಮುಖ್ಯ.